ಕಲ್ಯಾಣಕ್ಕೆ ಉಪನ್ಯಾಸಕರ ಕೊರತೆ ಕೊರತೆ ಇದೆ. ಅದೇ ಕಲ್ಯಾಣ ಕರ್ನಾಟಕಕ್ಕೆ. ಮತ್ತು ಕೆ ಐವತ್ತೆರಡು ಸಾವಿರ ಶಿಕ್ಷಕರ ಹಿಂಬಡ್ತಿ ಇವ್ರು ಹಾಕಿ ಇನ್ನು ಇನ್ನೊಂದಿದೆ, ಅದು ಭಾಳ ಉಲ್ಟಾ ಮಾಡಿ ನಮ್ದೆಲ್ಲ ಕೀಳ್ಮಟ್ಟಕ್ಕೆ ತಗೊಂಡು ಬಂದಿದ್ದಾರೆ. ಇದಕ್ಕೆಲ್ಲದಕ್ಕೂ ಕಾರಣ ಯಾರು ಅಂತ ಹೇಳಿದರೆ ರಾಘವೇಂದ್ರ ಅವರು ಇರ್ಬೋದು. ಯಾಕೆಂದ್ರೆ ರಾಘವೇಂದ್ರ ಅವ್ರ ಪೋಸ್ಟಲ್ಲಿ ನಾನು ನೋಡಿದೆ ಇದನ್ನು, ರಾಘವೇಂದ್ರ ಅವರು ಪೋಸ್ಟಲ್ಲಿ ಹಾಕ್ಕೊಂಡಿದ್ದಾರೆ. ಕಾರಣಕರ್ತರು ನೀವು, ಮಕ್ಕಳಿಗೆ ಬೆಂಕಿ ಹತ್ತಿ ಅವ್ರನ್ನ ಹಾಳು ಮಾಡಿದವರು ನೀವು, ಟೀಚರ್ಸ್ ಕೊರತೆ ಮಾಡಿದವರು ನೀವು. ನಾನು ಬಂದ ಮೇಲೆ ಹನ್ನೊಂದು ತಿಂಗಳೊಳಗೆ ಹದಿಮೂರುವರೆ ಸಾವಿರ ಜನರನ್ನ, ಹದಿಮೂರು ಸಾವಿರದ ಇನ್ನೂರು ಜನರನ್ನ ಪಾಠ ಹೇಳ್ಕೊಡೋದಕ್ಕೆ ಆಗ್ಲೇ ಕಳಿಸಿ ಅವ್ರ ಸಂಬಳ ತಗೊಳ್ತಾ ಇದ್ದಾರೆ ನಮ್ಮ ಸರ್ಕಾರದಿಂದ. ಇದನ್ನ ಪೋಸ್ಟ್ ಹಾಕಿಂದು ಸೋಷಿಯಲ್ ಮೀಡಿಯಾದಲ್ಲಿ ನಾಚಿಕೆ ಆಗ್ಬೇಕು ರಾಘವೇಂದ್ರ ಅವರೇ ನಿಮಗೆ. ನಿಮ್ ಯೋಗ್ಯತೆಗೆ ನಿಮ್ ಸರ್ಕಾರ, ನಿಮ್ ಬೊಮ್ಮಾಯಿ ಇದ್ದಾಗ, ಮಾನ್ಯ ಯಡಿಯೂರಪ್ಪ ಅವರು ಇದ್ದಾಗ ಎಷ್ಟು ಜನರು ರಿಕ್ರೂಟ್ ಮಾಡಿದಾರೆ? ಫಸ್ಟ್ ಲೆಕ್ಕ ತಗೊಂಡು ಇಲ್ಲಿ ಬರ್ರಿ ಹೇಳ್ತೀನಿ ನನ್ನ ಜೊತೆ ಚರ್ಚೆ ಮಾಡಕ್ಕೆ. ಎಷ್ಟು ಜನರು ಚರ್ಚೆ ಮಾಡಿ ನಾನು ನಿಮಗೆ ಹೇಳಿದ್ದೆ, ನೆನಪಿದ್ಯಾ? ಯಾವಾಗ ಇಂಟರ್ನಲ್ ರಿಸರ್ವೇಶನ್ಸ್ ಮುಗಿಯುತ್ತೆ? ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಇಲ್ಲಿ ಬಂದಿದ್ರು, ಕರೆಕ್ಟಾ? ನೀವೆಲ್ಲ ಮಾಧ್ಯಮದವ್ರು ಇದ್ರಿ. ಅವ್ರ ಎದುರುಗಡೆನೆ ನಾನು ಪಬ್ಲಿಕ್ ಅಲ್ಲಿ ಸ್ಪೀಚಲ್ಲಿ ಹೇಳಿದೆ, ಸರ್ ಕೈ ಮುಗಿತೀನಿ, ತುಂಬಾ ಜನರು ಓದಿ ಕಷ್ಟಪಟ್ಬಿಟ್ಟು ಟೀಚರ್ಸ್ ಆಗ್ಬೇಕಂತ ಕಾಯ್ತಾರೆ, ನಮ್ಮ ಸರ್ಕಾರದಿಂದ ಅವ್ರನ್ನ ಶಿಕ್ಷಣ ಶಿಕ್ಷಣಕ್ಕೆ ಟೀಚರ್ಸ್ ತಗೊಳ್ಳೋದಕ್ಕೆ ನಾವು ರೆಡಿ ಇದ್ದೀವಿ, ದಯವಿಟ್ಟು ನೀವು ಯಾವಾಗ ಮುಗಿಸ್ತೀರಿ ಅಂತ ಹೇಳಿ ಹೇಳಿ ನಾನು ಅರ್ಜೆಂಟಾಗಿ ನಾವು ಹೊರಟುಬಿಟ್ಟೆ. ಅವ್ರು ನನ್ಗೆ ಹೇಳಿದ್ರು ಆದಷ್ಟು ಬೇಗ ಮುಗಿ ಮುಗಿಸ್ಕೊಟ್ಬಿಡ್ತೀನಿ ಮಧು ಅಂತ ಹೇಳಿ. ಅವಾಗ ಯಾಕೆಂದ್ರೆ we are following. ಹದಿನೆಂಟುವರೆ ಸಾವಿರ ರವಿ, ಹದಿನೆಂಟುವರೆ ಸಾವಿರ ಟೀಚರ್ಸ್ನ ರಿಕ್ರೂಟ್ ಮಾಡ್ತಾ ಇದೀವಿ ಇವಾಗ. ಇಂಟರ್ನಲ್ ರಿಸರ್ವೇಶನ್ ಗೌರ್ಮೆಂಟ್ ಈಗ ಆರ್ಡರ್ ಬರುತ್ತೆ, ಜಿಯೋ ಬಂದ ತಕ್ಷಣ ನಾವು ಮಾಡ್ತಾ ಇದೀವಿ. ಇವ್ರು ಬಿಜೆಪಿ ಅವರ ಹಣೆ ಬರಕ್ಕೆ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತು ಟೀಚರ್ಸ್ನ ತಗೊಂಡಿದ್ದಾರೆ ಅಷ್ಟೇ ತ್ರೀ ಅಂಡ್ ಹಾಫ್ ಇಯರ್ಸ್ ಅಲ್ಲಿ. ನಾನು I'm not talk taking there ಒಂದೂವರೆ ವರ್ಷ ಕುಮಾರಸ್ವಾಮಿ ಅವ್ರ ಜೊತೆಗೆ ಏನು ಅಧಿಕಾರ ಆಯ್ತಲ್ಲ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್, ಅದನ್ನ ನಾನು ತಗೊಳ್ತಾ ಇಲ್ಲ. ಬರೀ I'm talking about three and half years ಇಬ್ರು ಚೀಫ್ ಮಿನಿಸ್ಟರ್ ಆದ್ರೆ ಅವಾಗ ಅವ್ರು ತಗೊಂಡಿದ್ದು ಬರೀ ನಾಲ್ಕೂವರೆ ಸಾವಿರ ಜನರು. ನಾಚಿಕೆ ಆಗಬೇಕು ಇವ್ರಿಗೆ. ದುಡ್ಡು ಕೊಟ್ಟಿರೋದು ಎಷ್ಟು? ಮುನ್ನೂರು ಕೋಟಿ. ಪೆಂಡಿಂಗ್ ಇಟ್ಟು ಎಷ್ಟಿಟ್ರು? ಬರೀ ಬಿಲ್ಡಿಂಗಿಗೆ ಸಾವಿರದ ಒಂದೂರು ಕೋಟಿ ಇಟ್ಟಿದ್ರು ಪೆಂಡಿಂಗ್. ಕಟ್ಟಿದ್ದು ಸಿದ್ದರಾಮಯ್ಯ ಅವರು, ನಮ್ಮ ಸರ್ಕಾರ ಇವತ್ತು ಅದನ್ನು ಕಟ್ಟಿದೆ. ಇವ್ರು ಬಂದು ಈ ತರ ಹಾಕೊಂಡು ಪೋಸ್ಟ್ ಹಾಕೊಂಡು ಕೂತ್ಕೊಳ್ತಾರೆ ಇವರು. ನಾಚಿಕೆ ಆಗ್ಬೇಕು ಇವರಿಗೆ. ಕೆ ಪಿ ಎಸ್ ಶಾಲೆಗಳಲ್ಲಿ ಎಷ್ಟು ಮಾಡಿದ್ರಿ ಅವರು? ಎರಡ್ ಸಾವಿರದ ಹದಿನೆಂಟರಲ್ಲಿ ಶುರು ಮಾಡಿದ್ದು, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು, ಇದುವರೆಗೂ ಮುನ್ನೂರ ಎಂಟೇನೋ ಇದಾವೆ. ಈಗ ನಾಳೆ ನಾನು ಕ್ಯಾಬಿನೆಟ್ ಅಲ್ಲಿ ಒಂದೇ ಸತಿಗೆ ಎಂಟುನೂರು ಮಾಡ್ತಾ ಇದ್ದೀನಲ್ಲ, ಇವ್ರು ಇವ್ರು ಎ ಬಿ ಸಿ ಡಿ ಗೊತ್ತಂತ ಎಜುಕೇಶನ್ ಬಗ್ಗೆ ಮಾತಾಡೋದಕ್ಕೆ. ವೈಯಕ್ತಿಕವಾಗಿ ಹೇಳೋದು ಯಾವಾಗ ಒಂದ್ಸತಿ ತಮಾಷೆಗೆ ಚೆನ್ನಾಗಿರುತ್ತೆ, ಅದನ್ನು ನಾನು ಪದೇ ಪದೇ ಹೇಳೋಕ್ಕೂ ಹೋಗೋದಿಲ್ಲ. ಆದ್ರೆ ಮಕ್ಕಳಿಗೆ ನೀವು ಎಷ್ಟು ದ್ರೋಹ ಮಾಡಿದಿರಿ ಅಂತ ಹೇಳಿ.
ಮಕ್ಕಳಿಗೆ ಅಲ್ಲಿ ಹೋಗೋದು, ಆ ಬುಕ್ ಪುಸ್ತಕದೊಳಗೆ ಕಿತಾಪತಿ ಮಾಡೋದು. ಈಗೇನಂತ ನಂಗೆ ಗೊತ್ತಿಲ್ಲ, ಎಂಥದ್ದು ಸೆಂಟ್ರಲ್ ಸಿಲೆಬಸ್ ಅಲ್ಲಿ ಎಂಥದ್ದು ಇದು ಅಲ್ಲಲ್ಲ, ಸಿಂಧೂರು, ಸಿಂಧೂರು ಬಗ್ಗೆ ಪಾಠ ಹೇಳ್ಕೊಡ್ಬೇಕಂತೆ. ನಿಮ್ ಬಿಜೆಪಿ ಅವ್ರಿಗೆ ನಾಚಿಕೆ ಆಗಬೇಕು. ಸಿಂಧೂರ್ ಯಾಕಾಯ್ತು ಅಂತೇಳಿ ಫಸ್ಟ್ ಪಾಠ ಹೇಳ್ಕೊಡಿ ನೀವು. shivamogga ದ ಹೆಣ್ಮಕ್ಳಿಗೆ ಬಂದು ಅವ್ರ ಕೈಲಿ ಏನೋ ಬೇರೆ ರೀತಿ ಹೇಳಿಸಿ ಇಡೀ ದೇಶದಲ್ಲಿ ತೋರಿಸಿದ್ರಲ್ಲ, ಕೊನೆಗೆ ಆ ಹೆಣ್ಮಗು ಹೇಳಿದ್ರು, ಇಲ್ಲ ನನಗೆ ಗೊತ್ತಿಲ್ಲ, ಏನೂ ಇಲ್ಲ, ನನಗೆ ಹೆಲ್ಪ್ ಮಾಡಿದ್ದೆ ಮುಸ್ಲಿಂ ಅವರು ಅಂತ. ನಾಚಿಕೆ ಆಗ್ಬೇಕು ಈ ಬಿಜೆಪಿ ಅವರೆಲ್ಲ. ಅದನ್ನ ತಗೊಂಡು ಹೋಗ್ಬಿಟ್ಟು ರಾಜಕಾರಣ ಮಾಡಿದ್ರಲ್ರಿ. ಮಂಜುನಾಥ್ ಮಂಜುನಾಥ್ ಅವ್ರ ಮನೆಯವರು ಇವರು ಪಾಠ ಹೇಳ್ಕೊಡೋದು ಸಿಂಧೂರ್ ಬಗ್ಗೆ ಮಾತಾಡ್ತಾರಲ್ಲ, ಆಯ್ತು ಸಿಂಧೂರ್ ಯಾಕಾಯ್ತು ಅಂತೇಳಿ ಫಸ್ಟ್ ಪಾಠ ಹೇಳ್ಕೊಡಿ ನೀವು. ಯಾಕೆ ರಿಕ್ರೂಟ್ಮೆಂಟ್ ತಗೊಂಡಿಲ್ಲ ಇವರು? ನಮ್ಮನೆ ಹೆಣ್ಮಕ್ಳಾದ್ರೆ ಯಾಕೆ ಮಂಜುನಾಥ್ ನಿಮ್ ಸ್ನೇಹಿತರಲ್ವ shivamogga ದವರು, ಅವ್ರ ಮನೆಯವ್ರನ್ನ ಹಂಗ ನೋಡಕ್ ಇಷ್ಟಪಡ್ತೀರಾ ನೀವು? ಅಲ್ಲ, ಮುಗ್ದೆ ಹೋಯ್ತು ಕತೆ. ಅದಾದ್ಮೇಲೆ ಅವ್ರು ಏನು ಭಾಷಣ ಮಾಡೋದು ಏನು, ಏನ್ ನಿನ್ನೆ ಮೊನ್ನೆ ಏನು ಇವ್ರು ಬಾಂಬ್ ತಯಾರಿ ಮಾಡಿದ, ಬಾಂಬ್ ತಯಾರಿ ಮಾಡಿದ ಕಾಂಗ್ರೆಸ್ ಅವ್ರು ಯಾವಾಗ್ಲೂ ಮಾಡಿ ಮಾಡಿ ರೆಡಿ ಮಾಡಿಟ್ಟಿದ್ರು. ಅದಕ್ಕೆ ಬೇಡ, ಕೆಲವುದೆಲ್ಲ ಬೇಜಾರಾಗ್ತದೆ. ಈ ಭಾವನಾತ್ಮಕ ಪಾಲಿಟಿಕ್ಸ್ನ ಏನಂದ್ರೆ we have to condemn. ಇನ್ನು ಮೇಲೆಲ್ಲ ಹಿಂದೆ ಮುಂದೆ ನೋಡೋದಕ್ಕೆ ಹೋಗೋದಿಲ್ಲ. ಅದನ್ನ ಮಾಡ್ಬೇಕಾದ್ರೆ ನಮ್ಮ ದೇಶದೊಳಗೆ ಎಲ್ಲಾ ಜಾತಿ ಸಮಾಜದವರು ಕೂಡ ಪ್ರೀತಿಯಿಂದ ಇರ್ತಕ್ಕಂಥದ್ದು. ಬೇಕಾದಷ್ಟು ಜನರು ಬಿಜೆಪಿ ಅವ್ರು ಹೇಳ್ತಾರೆ, ಲೀಡರ್ಸು, ನಮಗೆ ಈ ಸಮಾಜದ ಬೇಡ ಓಟು, ಇಂಥವ್ರದ ಬೇಡ ಅಂತ ಹೇಳಿ. ಎಲ್ಲಾ ಸಮಾಜಕ್ಕೂ ಕೂಡ ಬಹಳ ಅರ್ಥಪೂರ್ಣವಾಗಿ ಒಳ್ಳೆ ರೀತಿಯಲ್ಲಿ, ಇನ್ಕ್ಲೂಡಿಂಗ್ ಕಾಸ್ಟ್ ಸೆನ್ಸಸ್ ಶುರುವಾಗಿದೆ ನಮ್ಮ ಕರ್ನಾಟಕ ರಾಜ್ಯದಿಂದ. ಮಾನ್ಯ ಸಿದ್ದರಾಮಯ್ಯ ಶುರು ಮಾಡಿ ಲೇಟ್ ಆಗಿದೆ, ನಾನು ಇಲ್ಲ ಅಂತ ಹೇಳಲ್ಲ. ಯಾಕೆಂದ್ರೆ ಅದಾದ್ಮೇಲೆ ಐದು ವರ್ಷ ನಮ್ಮ ಸರ್ಕಾರ ಇರಲಿಲ್ಲ, ಕೋಲಿಷನ್ ಮಧ್ಯ ಬಂತು. ಮೋಸ್ಟ್ಲಿ ಸಿದ್ದರಾಮಯ್ಯ ಅವರು ಅಷ್ಟರೊಳಗೇನ ಆಗಿದ್ರೆ ಇಷ್ಟೊತ್ತಿಗೆಲ್ಲ ಮಾಡಿ ಮುಗಿಸೋರು. ನಾವು ಬಹಳ ಶಾರ್ಟ್ ಪೀರಿಯಡ್ ಅಲ್ಲಿ ಇಂಟರ್ ಇಂಟರ್ನಲ್ ರಿಸರ್ವೇಷನ್ದು ನ್ಯಾಯಬದ್ಧವಾಗಿ ನಾವು ಮಾಡಿರ್ತಕ್ಕಂಥ ಎಷ್ಟು ಚೆನ್ನಾಗಿ ಚರ್ಚೆ ಮಾಡಿ ಕ್ಯಾಬಿನೆಟ್ ಅಲ್ಲಿ ನಾವು ಮಾಡಿದೀವಿ ಅಂದ್ರೆ, ನಿಜವಾಗ್ಲೂ ನಾನು ಹೇಳ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಸಮಾನತೆ ಯಾವಾಗ ಬರ್ತದೆ ಅಂತೇಳಿ ಲೆಕ್ಕ ಸಿಕ್ಕಾಗ ಮಾತ್ರ ಬರ್ತದೆ. ನೀವು ನೂರು ರೂಪಾಯಿ ಕೊಟ್ಟಾಗ ನೂರು ರೂಪಾಯಿ ಚಿಲ್ಲರೆ ಕರೆಕ್ಟಾಗಿ ಬರಬೇಕು. ಅದು ಬರಬೇಕು ಅಂತ ಹೇಳಿದ್ರೆ ಲೆಕ್ಕ ಸರಿ ಇರಬೇಕು, ಎಲ್ಲ ಜಾತಿ ಗಣತಿ ಸರಿ ಇರಬೇಕು, ಅವ್ರವ್ರಿಗೆ ವ್ಯವಸ್ಥೆ ಇರಬೇಕು. ಏನಾದ್ರು ಹಂಗೆ ತೊಂದರೆ ಆದ್ರೂ ಕೂಡ ಮತ್ತೆ ಅದನ್ನ ಸರಿ ಮಾಡ್ತಕ್ಕಂಥದ್ದು ಬರ್ತದೆ. ಜಾತಿ ಗಣತಿನ ಇವರು ಇನ್ನೂ ಮೂಗಿಗೆ ತುಪ್ಪ ಹಾಕಿ ಸವರಿಟ್ಟಿದ್ದಾರೆ ಸೆಂಟ್ರಲ್ ಅವರು. ಅವ್ರು ಎಷ್ಟು ಮಟ್ಟಿಗೆ ಮಾಡ್ತಾರೆ, ಅವ್ರು ಏನು ಹಣ ಬರುತ್ತೆ ನನಗಂತೂ ನಂಬಿಕೆ ಇಲ್ಲ. ಆದ್ರೆ ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಜಾತಿ ಗಣತಿ ಏನಿದೆ, I think by October end, October end ಒಳಗೆ ಮುಗಿಸ್ಬೇಕಂತ ಇದ್ದಾರೆ. ಯಾಕೆಂದ್ರೆ ರಜದಲ್ಲಿ ನಾನು ಹೇಳ್ಬಿಟ್ಟೆ, ನಾನು ಯಾವುದೇ ಕಾರಣಕ್ಕೂ ನಮ್ಮ ಟೀಚರ್ಸ್ನ ಕೊಡೋದಿಲ್ಲ ವರ್ಕಿಂಗ್ ಅವರ್ಸಲ್ಲಿ ಅಂತ ಹೇಳಿ. ನಾನ್ ವರ್ಕಿಂಗ್ ಅವರ್ಸಲ್ಲಿ ಅಂದ್ರೆ ಈ ದಸರಾ ಟೈಮಲ್ಲಿ ಅನಿವಾರ್ಯವಾಗಿ, ಯಾಕೆಂದ್ರೆ that is the best system, but only during ರಜಾ. ಪಾಠ ಹೇಳ್ಕೊಡೋ ಟೈಮಲ್ಲಿ ಒಂದು ದಿವಸನೂ ನಾನು ಯಾವುದೇ ಕಾರಣಕ್ಕೂ ನಮ್ಮ ಟೀಚರ್ಸ್ನ ಕೊಡಲ್ಲ ಅಂತ ಹೇಳಿದ್ದೀನಿ. ಅದನ್ನು ಕೂಡ ಆದಷ್ಟು ಬೇಗ ಆಗೋದು ಒಳ್ಳೇದು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನನ್ನ ನನ್ನ ಕಡೆಯಿಂದ ಹೆಚ್ಚು ಏನಿಲ್ಲ, ಇನ್ನೇನಾದ್ರು ಪ್ರಶ್ನೆಗಳಿದ್ರೆ ನಾನು ಹೇಳಲಿಕ್ಕೆ. ಹೌದು, ಅಲ್ಲ ಗೊತ್ತಿಲ್ಲ, ಈಗ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳು ಡಿಸಿಷನ್ ತಗೊಳ್ತಾರೆ. ನಾನು ಕೂಡ ಇನ್ನೂ ರವಿಗೆ ನಾನು ಮಾತಾಡಿಲ್ಲ, ನನ್ನ ಅಧ್ಯಕ್ಷರಿಗೆ.
ನಿನ್ನೆ ನನಗೆ ಬಂದಿರತಕ್ಕಂಥ ಮಾಹಿತಿ. ನಾನು ಈಗಲೂ ಕೂಡ ಒಂದು ಮಾ ಒಂದು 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 ವಿಚಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾನೂನು ಗೆಲ್ಲಬೇಕು, ತಪ್ಪು ಸೋಲ್ಬೇಕು, ಇಷ್ಟೇ. ಇದ್ರ ಬಗ್ಗೆ ನಾನು ಏನು ಹೇಳೋದಕ್ಕೆ ಹೋಗೋದಿಲ್ಲ. ನನಗನ್ಸುತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ರೀತಿಯಲ್ಲಿ ಡಿಸಿಷನ್ಸ್ನ ತಗೊಳ್ತಾರೆ ತಗೊಳ್ತಾರೆ ಅಂತ ವಿಶ್ವಾಸ ಇದೆ.
ಇದು Asianet news network ಪ್ರಸ್ತುತಿ.